ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ಸ್ಪೆಷಲ್ ಆಗಿ ಮಿಲ್ಕ್ ಮ್ಯಾಗಿ ಮಾಡ್ತಾ ಇದ್ದೇನೆ. ಇದು ನನ್ನ ತಮ್ಮ ಹೇಳಿದ್ದು. ಸೊ ನನಗೆ ಗೊತ್ತಿಲ್ಲ ಹೇಗಿದೆ ಅಂತ ಹೇಳಿ. ನಾನು ಇದು ತನಕ ನನ್ನ ಜನ್ಮದಲ್ಲಿ ತಿನ್ನಲಿಲ್ಲ ಮಿಲ್ಕ್ ಮ್ಯಾಗಿ. ಒಳ್ಳೇದಾದರೆ ಇದರ ಕ್ರೆಡಿಟ್ ನನ್ನ ತಮ್ಮನಿಗೆ, ಒಳ್ಳೇದಾಗಿಲ್ಲ ಆದರೆ ಇಲ್ಲಿದ್ದು ಮಿಲ್ಕ್ ಮ್ಯಾಗಿ ತಗೊಂಡೋಗಿ ಅವನಿಗೆ ಕೊಡಲಿಕ್ಕೆ ಪಾರ್ಸೆಲ್ ಬೆಂಗಳೂರಿಗೆ. ಹೇಗೆ ಮಾಡುವಲ್ಲ? ಪ್ರಪ್ರಥಮವಾಗಿ ಮಿಲ್ಕ್ ಮ್ಯಾಗಿ ಮಾಡಲಿಕ್ಕೆ ಮ್ಯಾಗಿ ಬೇಕು. ಮ್ಯಾಗಿ ಅಲ್ಲಿ ಇಟ್ಟಿದ್ದೇನೆ. ಈಗ ಮಿಲ್ಕ್ ಬೇಕು, ಹಾಲು. ಸೊ ಇದು ನಮ್ಮದು ಹಾಲು. ನಮಗೆ ಇಲ್ಲಿ ಈ ಥರ ಸಿಗುದು ಕ್ಯಾನಲ್ಲಿ ಹಾಲು. ಇದು ಬ್ರ್ಯಾಂಡ್ ಬಂದು ಮರ್ಮಮ್, ಮರ್ಮಮ್ ಅಂತ ಹೇಳಿ ನಾವು ತರುದು. ಇಲ್ಲಿ ಅಲ್ರಬಾಬಿ, ಅಲ್ಮರೈ, ಮರ್ಮಮ್ ಅಂತ ಹೇಳಿ ಎಲ್ಲ ಸುಮಾರು ಬ್ರ್ಯಾಂಡಿದ್ದು ಹಾಲು ಬರ್ತದೆ. ಊರಿದ ಹಾಲು ಥರ ಅಲ್ಲ ಇದು, ಟೇಸ್ಟ್ ಸ್ವಲ್ಪ ಚೇಂಜಸ್ ಇರ್ತದೆ. ಬಿಸಿ ಮಾಡಿ ಮಾಡಬೇಕಾ ಅಥವಾ ಹರುವೆ, I mean ಇದು ಹಸಿ ಹಾಲನ್ನು ಹಾಕಬೇಕಾ?
ಹಸಿ. ಬಿಸಿ ಮಾಡು ಯಾವುದಕ್ಕಾದರೂ.
ಮಾಡುವಲ್ಲ.
ಹ್ಞೂ.
ಸರಿ, ಈಗ ಎರಡು ಪ್ಯಾಕೆಟ್ ಉಂಟು ಮ್ಯಾಗಿ.
ಹ್ಞೂ, ಪ್ಯಾಕೆಟ ಎರಡು ಸ್ಲೈಸಸ್.
ಎರಡು ಪ್ಯಾಕೆಟ್ ಮ್ಯಾಗಿಗೆ, ಅದೇ ಎರಡು ಪ್ಯಾಕೆಟ್, ಸಾರಿ ಎರಡು ಸ್ಲೈಸ್ ಮ್ಯಾಗಿ ಉಂಟು. ಅದಕ್ಕೆ ಎಷ್ಟು ಹಾಲು ಬೇಕಾಗ್ಬೋದು? ಫುಲ್ ಹಾಲೇ ಹಾಕಬೇಕಾ, ನೀರು ಹಾಕಬೇಕಾ?
ನಂಗೆ ಗೊತ್ತಿಲ್ಲ, ನೀನು ಮತ್ತೆ ನಿಂದು ತಮ್ಮ ಮಾತಾಡಿದ್ದು, ನಾನಿಲ್ಲ ಅದರಲ್ಲಿ.
ಗ್ಲಾಸ್ ಹಾಲು
ಬಿಸಿ ಮಾಡು, ಉಳಿದ್ರೆ ಕುಡಿಯೋ.
ಹ್ಞೂ ಒಂದೂವರೆ ನೋಡಿ, ಎರಡು
ಅದು ಸಣ್ಣದು ಗ್ಲಾಸಲ್ಲಿ, ಇಷ್ಟು ದೊಡ್ಡದು ಗ್ಲಾಸಲ್ಲಲ್ಲ.
ಹ್ಞೂ ಎರಡು ಗ್ಲಾಸ್ ಬಿಸಿ ಮಾಡ್ತೇನೆ. ಮತ್ತು
ಗ್ಲಾಸ್ ಬೇಡ ಮಾಡೋದು, ಹಾಲು ಮಾಡು.
ಎರಡು ಗ್ಲಾಸ್ ಹಾಲು ಬಿಸಿ ಮಾಡ್ತೇನೆ.
ಹಾಂ,
ನಾನು ಮ್ಯಾಗಿಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಒಂದು ಹಸಿಮೆಣಸು ಹಾಕ್ತೇನೆ. ತುಂಬ ಖಾರ ಆಗುದಿಲ್ಲ, ಶಿವಾಂಶಿಗೆ ಬೇಕಲ್ಲ. ಶಿವಾಂಶ್
ಈ ಒಂದು ಆಲ್ರೆಡಿ ಶರ್ಟ್ ಮೇಲೆ ಮ್ಯಾಗಿ ಉಂಟಾ, ಅದನ್ನೇ ಹಾಕುವ.
ಅವನಿಗೆ ಮ್ಯಾಗಿ ಬೇಡ ಅಂತೆ.
ಇಲ್ಲ, ನನಗೆ ಮ್ಯಾಗಿ ಬೇಕು.
ಯಾವ ಪದ್ಯ ಅದು? ಇಲ್ಲ, ಇಲ್ಲಿ ಬಂದು ಹಾಡುವ.
ಅದು ಅವ್ರದ್ದು ಕನ್ನಡ ಡೇ ಇತ್ತಲ್ಲ, ಅದರಲ್ಲಿತ್ತಲ್ಲ, ಮೊಳಗಲಿ
ಹ್ಮ್
ಮೊಳಗಲಿ
ಮೊಳಗಲಿ.
ಇದು ಇಂಡಿಯಾದಲ್ವಾ ಆನಿಯನ್?
ಸುಪ್ರಭಾತವು, ಓದಲಿ ಓದಲಿ ಸುಪ್ರಭಾತವು,
ಗೊತ್ತಿಲ್ಲ,
ಹ್ಮ್
ಮೊಳಗಲಿ ಮೊಳಗಲಿ ಮಾಡ ಗೀತವು,
ನಾಡ ಮೊಳಗಲಿ
ನಾಡಗೀತೆ.
ಮೊಳಗಲಿ ನಾದಗೀತವು, ನೋಡಲಿ ನೋಡಲಿ ಸುಪ್ರಭಾತವು.
ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು, ಐದು ಬೆರಳು ಸೇರಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಪಂಚಮಾತೆಗೆ.
ಅಷ್ಟೊಂದು ಸಂತೋಷವಾಗಿರುವ ಪದ್ಯಕ್ಕೆ ನೀನು ಯಾಕೆ ಅಳುವುದು? ಯಾಕೆ ಈ ಅಳು ಎಂತಕ್ಕೆ?
ಅಯ್ಯೋ, ಹಾ
ನೋಡುವ.
ಒಂದು ನೆನಪಾಯ್ತು, ಈರುಳ್ಳಿ ಕಟ್ ಮಾಡುವಾಗ ಇದು ಈರುಳ್ಳಿ ಸಿಪ್ಪೆಯನ್ನು ಹೀಗೆ ತಲೆ ಮೇಲೆ ಇಟ್ಕೊಂಡ್ರೆ ಕಣ್ಣೀರು ಬರುದಿಲ್ಲ ಅಂತೆ.
ಹಾಂ ಹಾಂ
ಟ್ರೈ ಮಾಡುವ, ತಡ್ಸ್ಲಿಕ್ಕೆ ಆಗ್ತದೆ.
ನೋಡುವ ಎಂತ ಬರುವುದಿಲ್ಲ.
ಕಣ್ಣೀರು ಕಣ್ಣೀರ ಧಾರೆ ಇದೇಕೆ ಇದೇಕೆ ನನ್ನೊಲವಿನ ಹೂವೆ ಈ ಕೋಪವೇಕೆ.
ಈಚೆ ನೋಡು, ಈಚೆ ನೋಡು. ಎರಡು ಕಣ್ಣಲ್ಲಿ ಅಯ್ಯೋ ಏನು ಪ್ರೀತಿ, ಏನು ಪ್ರೀತಿ.
ಟಿಕ್ಕಿ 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 ಟಿಕ್ಕಿ.
ತುಂಬ ಮೋರಿ ಉಂಟು ಇದು ಮಾತ್ರ. ಎಂತ ಈ ತರ ಎಂತ ಈರುಳ್ಳಿ ಮಾಡ್ತಾರ ಮಾರಿ ಈ ಥರ ಎಲ್ಲ
ಅದು ಮಾಡೋದಲ್ಲ, ಅದು ಬರುದು, ಬೆಳಿ ಬೆಳೆಯುವುದು.
ತಲೆ ಮೇಲೆ ಎಲ್ಲ ಎಲ್ಲಿ ಇಟ್ಟರೆ ಸಹ ಕಣ್ಣ ನೀರು ಬರ್ತದೆ.
ಗಂಡ ಕೇಳುದು, ಅದು ಒಳ್ಳೆದಿತ್ತು ಬಿರಿಯಾನಿ, ಆದರೆ ನೀನೆಂತಕ್ಕೆ ಅದು ಟೇಸ್ಟ್ ಎಂತ ಬೇರೆ ಇತ್ತು ಅಂತ.
ಹ್ಮ್ ಹ್ಮ್
ಹೌದಾ, ಅದೇನು ಎಂತ ಚೇಂಜಸ್ ಎಂತ ಮಾಡಿದೆ ಅಂತ ಕೇಳ್ತಾರೆ.
ಹಾ
ಚೇಂಜಸ್ ಎಂತ ಇಲ್ಲ, ಎಲ್ಲ ಹಾಕಿದೆ, ಮನೆಯಲ್ಲಿ ಮಸಾಲೆ ಪದಾರ್ಥ ಎಲ್ಲ ಖಾಲಿಯಾಗಿತ್ತು, ಮತ್ತು ಅದು ರಾಮದೇವ್ ಬಾಬಾದು ಪತಂಜಲಿ ಪೇಸ್ಟಲ್ಲಿ ಎಲ್ಲ ಇರ್ತದಲ್ಲ ಲವಂಗ ಅದು ಇದು ಅಂತ ತೆಗೆದು ಅದು ಪೇಸ್ಟನ್ನೇ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟೆ ಅಂತ ಅಷ್ಟೇ.
ಹಾ ಹ್ಮ್ ಹಾ ಈಗ ನಾವು ಬಟರ್ ಹಾಕಿ ಮಾಡುವ.
ಹ್ಞೂ ಬಟರ ಅಂದರೆ ಬೆಣ್ಣೆ.
ಹ್ಮ್ ಬೆಣ್ಣೆ, ದೊಡ್ಡ ಸ್ಲೈಸ್ ಬೆಣ್ಣೆ ಹಾಕ್ತೇನೆ ಇದ್ದದ್ರಲ್ಲಿ ಸಾಕಲ್ಲ.
ಹ್ಞೂ ನಿನಗೆ ಕಣ್ಣೀರು ಬರಿಸಿದ್ದ ಈರುಳ್ಳಿಯನ್ನು ಮೊದಲಿಗೆ ಹಾಕಿ ಸುಟ್ಟು ಹಾಕಿ ಬಿಡುವೆಯಾ?
ಈಗ ಒಂದು ಸಣ್ಣ ಟೊಮೆಟೊ
ಓ ಟಮಾಟರ್ ಬಡೆ ಮಜೆದಾರ್, ಆ ಟಮಾಟರ್ ಬಡೆ ಮಜೆದಾರ್.
ಅದರೊಟ್ಟಿಗೆ ಒಂದು ಸಣ್ಣ ಎಂಥದ್ದು ಹ್ಞೂ
ಚಿಲ್ಲಿ, ಶೇಕ್ ಚಿಲ್ಲಿ.
ಚಿಲ್ಲಿ Maggi powder ಇರ್ತಲ್ಲ, ಅದಕ್ಕೆ ಉಪ್ಪಿರ್ತದೆ.
ಹ್ಞೂ
ಸೊ ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ಅಷ್ಟು ಮಾತ್ರ ಹಾಕಬೇಕು, ಇಲ್ಲಾಂದರೆ ಉಪ್ಪು ಉಪ್ಪು ಆಗ್ತದೆ.
ಹ್ಞೂ ಉಪ್ಪು ಆಗ್ತದಾ?
ಹ್ಞೂ ಸ್ವಲ್ಪ ಹೊತ್ತು ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು.
ಹ್ಞೂ ಬೇಯಿಸ್ಬೇಕು. ಅಷ್ಟರ ತನಕ ಹಾಲು. ಹ್ಞೂ
ಹಾಲುಕ್ಕಿತೋ ರಂಗ ಮೊಬೈಲ್ ಬಿಡು ಅಂತ
ಹ್ಞೂ ಮೊಬೈಲ್ ಬಿಟ್ಟರೆ ಕೆಳಗೆ ಬೀಳ್ತದೆ.
ಸೈಡಲ್ಲಿ ಇಡು.
ಹ್ಞೂ ಬಂದ್ ಮಾಡು. ಹಾಗೆ ಕೆಳಗೆ ಹೋಯ್ತು ಹೋಯ್ತು ಹೋಯ್ತು.
ಇದಕ್ಕೆ ಬೇರೆ ಎಲ್ಲ ವೆಜಿಟೇಬಲ್ ಹಾಕ್ಬೋದೇನೋ ಅಲ್ವಾ?
ಹಾಂ ಹಾಕ್ಬೋದಾ ಅಂತ. ಅದು ಕ್ಯಾಪ್ಸಿಕಮ್ ಎಲ್ಲ ಹಾಕಿದರೆ ಮೋಸ್ಟ್ಲಿ ಪಾಸ್ತಾ ಥರ ಆಗ್ಬೋದು ಅಂದಾಜು.
ಅಲ್ಲ, ಈಗ ನಾವು ವೈಟ್ ಸಾಸ್ ಪಾಸ್ತಾ ಮಾಡ್ತೇವೆ, ಅದು ಸಹ ಹೀಗೆ ಅಲ್ಲ, ಹಾಲು ಬಿಸಿ ಮಾಡಿ ಅದಕ್ಕೆ ಮಾತ್ರ ಸ್ವಲ್ಪ ತಿಕ್ನೆಸ್ಸಿಗೆ ಮೈದಾ ಹಾಕ್ತೇವೆ.
ಹ್ಞೂ ಹೌದು. ಹ್ಞೂ
ಆಯಿತು, ಈಗ ಹಾಲು ಹಾಕ್ತೇನೆ. ಇಷ್ಟು ಹಾಕುದಾ?
ಸ್ವಲ್ಪ ಹಾಕು, ಮತ್ತೆ ಬೇಕಾದರೆ ಹಾಕಿದರೆ ಅಷ್ಟೆ.
ಧೈರ್ಯ ಮಾಡಿ ಹಾಕುವ.
ಕೆನೆ ಹಾಕಬೇಡ, ಸಾಕು ಸಾಕು, ಬೇಕಾದರೆ ಹಾಕು.
ಹ್ಞೂ ಹಾಂ, ಹೇಗೋ ಬಿಸಿ ಮಾಡಿದಲ್ಲ.
ಹ್ಞೂ
ಈಗ ಎರಡು ಪ್ಯಾಕೆಟ್ Maggie ಉಂಟು, ಅದನ್ನು ನೂಡಲ್ಸ್ ಹಾಂ ಅದನ್ನು ಹಾಕ್ತೇನೆ.
ಹ್ಞೂ, ನೂಡಲ್ಸ್. ಹ್ಞೂ ಹ್ಞೂ
ಹಾಕಿ ಸಾಕಾ?
ನೀರಾ
ಹೌದು.
ಹಾಕಂತ ಮತ್ತೆ ಜಾಸ್ತಿ ಆದರೆ ಕಷ್ಟ. ಹಾಕು ಸ್ವಲ್ಪ ಸ್ವಲ್ಪ ಹಾಕು,
ಹಾಲು ಬೇಕಾ?
ಸ್ವಲ್ಪ ಹಾಕು, ಮತ್ತೆ ಬೇಕಾದರೆ ಹಾಕಿದ್ರೆ ಲಾಸ್ಟ್.
ಇನ್ನು ಹಾಕ್ಲಿಕ್ಕೆ ಆಗುದಿಲ್ಲ ಮತ್ತೆ.
ಸ್ಮೆಲ್ ನೋಡಿದರೆ ಹಾರ್ಲಿಕ್ಸ್ ಆಗಿರುತ್ತೆ.
ಶಿವಾಂಗ್ ನಂಗೆ
ಸರಿ ಆಗಲಿಲ್ಲದ್ರೆ ವಿಘ್ನೇಶನಿಗೆ ಪಾರ್ಸೆಲ್ ಮಾಡುವ ಅದನ್ನು.
ನಂಗೆ ನೋಡ್ಬೇಕು.
ಅಲ್ಲ, ಯಾವ ಆ್ಯಂಗಲಲ್ಲಿ ನಿಮಗೆ ಹಾರ್ಲಿಕ್ಸ್ ಥರ ಕಾಣ್ತದೆ ಇದು
ನೋಡು ಹೋಗು ಸ್ಮೆಲ್ಲಲ್ಲಿ.
ನೋಡು. ಸರಿ, ಈಗ ಶಿವಾಂಶ್ ಬಾಬು ಟೇಸ್ಟ್ ಮಾಡ್ತಾನೆ. ಯಾ
ತೆಪ್ಪಳ್ರ ಟೇಸ್ಟ್ ಕರ್ರ
ಅಂತೂ ಟೇಸ್ಟ್ ಕರಿಯಾ
ಹೂನು
ಅಮ್ಮನ ಕೊಂಜಲ್ಲ
ಬಾಯಲ್ಲಿ ಸುಫು ಮಾಡ್ತಾನೆ ಬಾ ಬೇಗ.
ಹೋಗು ಮಾಡ್ತೀಯಾ?
ಹೇಗುಂಟಂತ ಹೇಳಾಯ್ತಾ? ಹೇಗುಂಟು ಟೇಸ್ಟ್?
ಪತ್ತಶಿದಲ್ಲ
ಹೇಗಾಗಿದೆ?
ಈಗ ಆಗಿದೆ.
ಟೀಕ್ ಆಗಿದೆ, ಖಾರ ಆಗಿದಾ?
ಏನು ನಗು, ಯಾಕೆ ಎಂತ ಸ್ಮೈಲ್?
ಸ್ಮೈಲ್ ಕೊಡಬಾರ್ದಾ?
ಹಾಲಿಂದು Maggie ರೆಡಿಯಾಗಿದೆ.
Oh wow.
ತಿಂದು ನೋಡುದಾ?
ಹಾಂ, ತಿಂದು ನೋಡಿ ಹೇಗುಂಟು.
ಹ್ಞೂ
ಏನು ನಿಮ್ಮದು ಅನಿಸಿಕೆ?
ಹ್ಞೂ ನೋಡುವ, ಒಳ್ಳೆದುಂಟು.
ಯಾವ ಥರ ಅಂತ ಹೇಳಲಿಕ್ಕೆ ಬರುವುದಿಲ್ವಾ?
ಹ್ಞೂ
ಯಾವ ಥರ ಅಂತ ಒಂದು ಪರ್ಫೆಕ್ಟಾಗಿ ಒಂದು ಟೇಸ್ಟ್ ಇದು ಐಡಿಯಾ ಕೊಡಲಿಕ್ಕೆ ಆಗೋದಿಲ್ವಾ?
ಒಂಥರ ಪಾಸ್ತಾ ಥರ ಆಗಿದೆ. ವೈಟ್ ಸಾಸ್ ಪಾಸ್ತಾ ಉಂಟಲ್ಲ, ಅದರ ಥರನೇ ಆಗಿದೆ.
ಹ್ಞೂ,
ಆದರೆ ಮ್ಯಾಗಿದ್ದು ಪುಡಿ ಎಲ್ಲ ಹಾಕಿ ಮ್ಯಾಗಿದ್ದು ಫ್ಲೇವರ್ ಥರ ಆಗಿದೆ.
ಫ್ಲೇವರ್ ಉಂಟು. ಹ್ಞೂ, ಕಾಂಬೈನೇಷನ್.
ಈಗ ನೀವು ಟೇಸ್ಟ್ ಮಾಡಿ ನೋಡಿ.
ಹ್ಞೂ, ಎರಡು ಒಟ್ಟಿಗೆ ತಿನ್ನಿಸ್ಬೇಕು ಅಂತ ಹೇಳಿದರೆ ಇದು ಮಾಡ್ಬೋದು, pasta plus Maggi. ಪ್ಯಾ ಪ್ಯಾಗಿ ಪ್ಯಾಗಿ
ಹೇಗಾಗಿದೆ? ಟೆನ್ನಿಗೆ ಎಷ್ಟು ಕೊಡ್ತೀರಿ?
ಒಂದು ಎಂಟು ಕೊಡ್ಬೋದು, ಎಂಟು ಎಂಟೂವರೆ ಕೊಡ್ಬೋದು.
ಹ್ಞೂ,
ಟೇಸ್ಟ್ ಉಂಟು.
ನಮ್ಮ ಮ್ಯಾಗಿ ಮಿಲ್ಕ್ ಮ್ಯಾಗಿ ಈಗ ರೆಡಿ ಆಯಿತು. ಇನ್ನು ನಾವು ತಿಂತೇವೆ ಮಿಲ್ಕ್ ಮ್ಯಾಗಿಯನ್ನು.
ಹ್ಞೂ
ಒಳ್ಳೆಯದಾಗಿದೆ. ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಸಹ ಇಷ್ಟ ಆಗ್ಬೋದು.
ಹ್ಞೂ
ನಾನಿಲ್ಲಿಗೆ ನನ್ನ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು?
ಲೈಕ್ ಮಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you,
bye bye.
ಹಾಂ, ಬಾಯ್.
bye bye.